ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬನದ ಹುಣ್ಣಿಮೆ ಇರೋದ್ರಿಂದ ಬನಶಂಕರಿ ಟೆಂಪಲಲ್ಲಿ ಇವತ್ತು ಚೆನ್ನಾಗಿ ಪೂಜೆ ಅಭಿಷೇಕ ಎಲ್ಲ ಚೆನ್ನಾಗಿ ಮಾಡಿದರು. ಎಲ್ಲ ಹೆಣ್ಮಕ್ಳೆಲ್ಲ ಆರತಿ ಮಾಡಿದರು. ಇವತ್ತು ಬಾದಾಮಿ ಬನಶಂಕರಿಯಲ್ಲಿ ಜಾತ್ರೆ ಇವತ್ತು. ಇಲ್ಲಿ ನಮ್ಮ ಚಳ್ಳಕೆರೆಯಲ್ಲೂ ಬನಶಂಕರಿ ಟೆಂಪಲ್ ಇದೆ, ಅಲ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು 4 ಗಂಟೆಗೆ ತೇರೂ ಎಳೀತಾರೆ. ನಾವು ಬೆಳಿಗ್ಗೆ ಟೈಮ್ ಹೋಗಿದ್ವಿ ಪೂಜೆಗೆ, 12 ಗಂಟೆ ಹಂಗೆ ಪೂಜೆ ಆಯಿತು. ಎಲ್ಲ ಪೂಜೆ ಮಾಡಿದರು, ಎಲ್ಲ ಅಲಂಕಾರ ಮಾಡಿಬಿಟ್ಟು ನಾವು ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಈಗ ನೋಡಿರಿ, ಎಲ್ಲ ಟೆಂಪಲಲ್ಲಿ ಈ ಥರ ದೇವ್ರುಗಳೆಲ್ಲ ಇಟ್ಕೊಂಡಿದ್ದಾರೆ. ಈಗ ಈ ರಂಗೋಲಿ ಹಾಕಿದ್ದಾರೆ ಈ ಥರ. ಇದು ಹಿಂದ್ಗಡೆ ಬನಶಂಕರಿ ಟೆಂಪಲ್ ಒಳಗಡೆ ಹಿಂದ್ಗಡೆ ಇನ್ನೊಂದಿದೆ ದೇವ್ರ, ಆ ದೇವರಿದು. ಇದು ಎಲ್ಲ ವೀರಭದ್ರ ಸ್ವಾಮಿ, ಯಡಿಯೂರು ಸಿದ್ಧಲಿಂಗೇಶ್ವರ, ಅಜ್ಜಯ್ಯ, ಸಾಯಿಬಾಬಾ ಎಲ್ಲ ಫೋಟೋಗಳಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ತುಂಬ ಜನ ಸೇರಿದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬಾದಾಮಿ ಬನಶಂಕರಿ ಇಲ್ಲಿ ಏನು ಇವರು ದೇವಸ್ಥಾನ ಕಟ್ಬಿಟ್ಟು ನೋಡ್ರಿ, ಇದೆ ಗರ್ಭಗುಡಿಯಲ್ಲಿರೋ ದೇವರು ಬಾದಾಮಿ ಬನಶಂಕರಿ ಅಮ್ಮನವರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಗೆಲ್ಲ ಪೂಜೆ ಆಯಿತು, ಎಲ್ಲ ದೇವರಿಗೆಲ್ಲ ನೈವೇದ್ಯ ಮಾಡ್ತಾಯಿದ್ದಾರೆ. ಎಲ್ಲ ಹೆಣ್ಮಕ್ಳು ಅವ್ರವ್ರ ಮನೆಯಿಂದ ನೈವೇದ್ಯ ತಂದಿದ್ದರು, ಅದನ್ನೆಲ್ಲ ಮಾಡ್ತಾಯಿದ್ದಾರೆ ದೇವರಿಗೆ. ಇದು ರಂಗೋಲಿ ಹಾಕಿದ್ದಾರೆ ಅಲ್ಲಿ ಬಾಗಿಲಲ್ಲಿ, ಗರ್ಭಗುಡಿ ಬಾಗಿಲಲ್ಲಿ. ತುಂಬ ಚೆನ್ನಾಗಿದೆ ನೋಡ್ರಿ. ಎಲ್ಲ ಮಂಗಳಾರತಿ ತಗೊಳ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಇದು ನವಗ್ರಹಗಳು. ಮಾಡು. ಇದು ಬನ್ನಿ ಮರ, ನಾಗರ ಕಲ್ಲಿದಾವೆ ಇಲ್ಲಿ. ಶಿವ, ಪಾರ್ವತಿ, ವಿಘ್ನೇಶ್ವರ, ಸುಬ್ರಹ್ಮಣ್ಯ ಎಲ್ಲ ಈ ಥರ ದೇವರುಗಳು ತುಂಬ ಚೆನ್ನಾಗಿದ್ದಾವೆ.
ಇಲ್ಲಿ ಮುತ್ತೈದೆಯರನ್ನೆಲ್ಲ ಕುಂದ್ರಿಸಿದ್ದಾರೆ. ಏನೋ ಕುಂಕುಮ ಕೊಟ್ಬಿಟ್ಟು ಇವ್ರಿಗೆಲ್ಲರಿಗೂ ಉಡಿ ಕೊಡ್ತಾರಂತೆ. ಇವರೆಲ್ಲ ಪೂಜೆ ಆಗೋವರೆಗೂ ಉಪವಾಸ ಮಾಡ್ತಾರೆ. ಅದಕ್ಕೋಸ್ಕರ ಸುಮಾರು ಒಂದು 15-20 ಜನ ಮುತ್ತೈದೆಯರನ್ನೆಲ್ಲ ಕುಂದಿರಿಸಿದ್ದಾರೆ ಅವ್ರಿಗೆ ಕುಂಕುಮ ಕೊಟ್ಟು ಉಡಿ ಕೊಡೋದಕ್ಕೆ. ನೋಡಿರಿ, ದೇವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಗ ಎಲ್ರಿಗೂ ಅರಿಶಿನ ಹಚ್ಬಿಟ್ಟು ಕುಂಕುಮ ಹೂವು ಕೊಟ್ಟು ಉಡಿ ಕೊಡ್ತಾರೆ ಹೆಣ್ಮಕ್ಳಿಗೆ. ನನ್ನ ವಿಡಿಯೋ ನೋಡ್ತಿರೋರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರಿಗೂ, ಎಲ್ಲ ಮುತ್ತೈದೆಯರಿಗೂ ಕೊಡ್ತಾಯಿದ್ದಾರೆ.
ಈಗ ಲಾಸ್ಟ್ನವ್ರಿಗೆ ಕೊಡ್ತಾ ಇದ್ದಾರೆ. ಉಡಿ ಎಲ್ಲ ಇಟ್ಕೊಂಡಿದ್ದಾರೆ. ಎಲ್ರಿಗೂ ಕುಂಕುಮ ಕೊಡ್ತಾರೆ.